ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು Veena, G L P S Lakshmipura, Cholanayakanahalli cluster, Bengaluru ದಕ್ಷಿಣ ವಲಯ ಒಂದು. ಸೊ ನಾನು ಸಮುದಾಯದ ಶಾಲೆಯಲ್ಲಿ ಸಮುದಾಯದ ಭಾಗವಹಿಸುವಿಕೆ ಬಗ್ಗೆ ಮಾತಾಡ್ತೀನಿ. ಸಮುದಾಯ, ನಾನು ಅಬ್ದುಲ್ ಕಲಾಂಜಿಯವರ ಒಂದು ಮಾತು, ನಿದ್ದೆಯಲ್ಲಿ ಕಾಣುವುದು ಕನಸಲ್ಲ, ನಿದ್ದೆ ಕೆಡಿಸುವಂತೆ ಕಾಣುವುದು ಕನಸು ಎಂಬಂತೆ ನನ್ನ ಶಾಲೆ, ನಾನು ಎರಡ್ ಸಾವಿರದ ಮೂರಲ್ಲಿ ಆ ಶಾಲೆಗೆ ಹೋದೆ. ಅಲ್ಲಿ ಒಂದು ಕಟ್ಟಡ ಇತ್ತು. ನನ್ನ ಕನಸು ಆ ಒಂದು ಕಟ್ಟಡ, ಒಂದು ಕಟ್ಟಡದಿಂದ ಹೆಚ್ಚಿಗೆ ಆ ಶಾಲೆಯನ್ನು ಅಭಿವೃದ್ಧಿ ಮಾಡಬೇಕು. ಯಾವುದೇ ಪೀಠೋಪಕರಣ ಇರಲಿಲ್ಲ ಆ ಶಾಲೆನಲ್ಲಿ. ಎಲ್ಲಾ ರೀತಿಯಲ್ಲಿ ಶಾಲೆಯನ್ನ ಭೌತಿಕವಾಗಿ ಡೆವಲಪ್ ಮಾಡಬೇಕು ಅಂತ ಒಂದು ಇಚ್ಛಾಶಕ್ತಿಯನ್ನ ಇಟ್ಕೊಂಡೆ. ಸತತ ಪ್ರಯತ್ನ ಪಟ್ಟೆ. ಸತತ ಪ್ರಯತ್ನವೇ ಯಶಸ್ಸಿನ ಕೀಲಿಕೈ ಎನ್ನೋ ಹಾಗೆ ಚಿಕ್ಕ ಶಾಲೆ ಚೊಕ್ಕ ಶಾಲೆಯಾಗಿ ನನ್ನ ಶಾಲೆ ಬೆಂಗಳೂರು ಹೊರವಲಯದಲ್ಲಿರುವ ಒಂದು ಪುಟ್ಟ ಶಾಲೆ ಆಗಿದೆ. ಬಹಳ ಅದ್ಭುತವಾಗಿರುವಂತಹ ಶಾಲೆ, ಎಲ್ಲಾ ರೀತಿಯ ಭೌತಿಕ ಸೌಲಭ್ಯಗಳನ್ನು ಒಳಗೊಂಡಿದೆ. ಕಂಪ್ಯೂಟರ್, ಪ್ರೊಜೆಕ್ಟರ್, ಲ್ಯಾಪ್ಟಾಪ್, ಉತ್ತಮವಾದ ಶಾಲಾ ವಾತಾವರಣ ಎಲ್ಲ ಇದೆ. ಆದ್ರೆ ನನಗೆ ಕೊರತೆ ಆಗಿದ್ದಲ್ಲಿ ಮಕ್ಕಳು, ಯಾಕಂದ್ರೆ ಅದು ಚಿಕ್ಕ ಹಳ್ಳಿ, ಬರೀ ಒಂದು ನೂರೈವತ್ತು ಜನಸಂಖ್ಯೆ ಇರುವಂತ ಒಂದು ಪುಟ್ಟ ಹಳ್ಳಿ. ಅಲ್ಲಿರೋದು ನಾಲ್ಕೇ ಮಕ್ಕಳು. ನನಗೆ ಮಕ್ಕಳು ಬೇಕು, ಇಷ್ಟು ಭೌತಿಕ ಸೌಲಭ್ಯಗಳಿದ್ದಾಗ ಮಕ್ಕಳಿಲ್ಲ. ಮಕ್ಕಳು ಬೇಕು ಅಂತ ನಾನೇನ್ ಮಾಡಿದೆ, ನಾನು ವಾಸ ಮಾಡ್ತಾ ಇರುವಂತ ಗ್ರಾಮದಿಂದ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು ಉತ್ತರ ಕರ್ನಾಟಕದಿಂದ ಬಂದು ಅಲ್ಲಿ ವಾಸ ಮಾಡ್ತಾ ಇದ್ರು. ಆ ಮಕ್ಕಳು ತಂದೆ ತಾಯಿ ಜೊತೆ ಕೂಲಿಗೆ ಹೋಗ್ತಾ ಇದ್ರು, ಶಾಲೆಗೆ ಹೋಗ್ತಿರ್ಲಿಲ್ಲ. ಆ ಮಕ್ಕಳನ್ನ ನಾ ಗುರುತಿಸಿ ಆ ಮಕ್ಕಳನ್ನ ನನ್ನ ಜವಾಬ್ದಾರಿಯಿಂದ ಇಪ್ಪತ್ತೈದು ಮಕ್ಕಳನ್ನ ಸುಮಾರು ಆರು ಏಳು ವರ್ಷಗಳಿಂದ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಪ್ರಥಮವಾಗಿ ಆ ಆ ಗ್ರಾಮಕ್ಕೆ ಬಸ್ ವ್ಯವಸ್ಥೆ ಇರ್ಲಿಲ್ಲ. ಬಸ್ ವ್ಯವಸ್ಥೆ ಇಲ್ಲದ್ರಿಂದ ಸ್ವತಃವಾಗಿ ನಾನು ಕಾರನ್ನ ತಗೊಂಡು ನಮ್ಮ ಯಜಮಾನ ಸಹಕಾರದಿಂದ ಕಾರಲ್ಲಿ ಮಕ್ಕಳನ್ನ ಕರ್ಕೊಂಡು ಹೋದೆ. ತದನಂತರ ಆ ಬ ಆ ಊರಿಗೆ ಬಸ್ಸಿನ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದೀನಿ. ಈ ಶಾಲೆಗೋಸ್ಕರ ಅಂತಾನೆ B M T C bus ಬರ್ತಾ ಇದೆ. ಸಾರಿಗೆ ಇಲಾಖೆಯ ಸಹಕಾರ ತುಂಬಾ ಇದೆ. ಜೊತೆಗೆ ಆ ಮಕ್ಕಳು ಉತ್ತರ ಕರ್ನಾಟಕದ ಮಕ್ಕಳು ಬರ್ತಾರೆ, ಆ ಆ ಪೇರೆಂಟ್ಸ್ ಸ್ಕೂಲಿಗೆ ಹೋಗ್ತಾರೆ. ಆ ಮಕ್ಕಳ ಒಂದು ಕಲಿಕೆ ಬಗ್ಗೆ ತಿಳಿಬೇಕು ಅಂದ್ರೆ ನನ್ನ ಮನೆಗೆ ಬಂದು ಆ ಮಕ್ಕಳಿಗೆ ನಾನು ಪ್ರತಿನಿತ್ಯ ಎರಡು ಅವರ್ ನಮ್ಮ ಮನೇಲಿ ಕೂತ್ಕೊಂಡು ಪಾಠ ಮಾಡ್ತಾ ಇದ್ದೀನಿ. ಬಂದು ಆ ಮಕ್ಕಳ ಬಗ್ಗೆ ವಿಚಾರಿಸ್ಕೊಂಡು ಹೋಗ್ತಾರೆ. ಈ ಟೀಚಿಂಗ್ ಏಡು ಅಂಡ್ ಟೀಚಿಂಗ್ ಏಡ್ ಬಗ್ಗೆ ಮಾತಾಡ್ಬೇಕು ಅಂದ್ರೆ ನಮ್ಮ ಶಾಲೆಯಲ್ಲಿ ಸಾಕಷ್ಟು ಟೀಚಿಂಗ್ ಏಡ್ ನಮ್ಮ ಮಕ್ಕಳು ಮಾಡಾಕಿದ್ದಾರೆ. ಟೀಚಿಂಗ್ ಏಡು ನೋಡಿ ಕಲಿ, ಮಾಡಿ ಕಲಿ, ಆಡಿ ಕಲಿ ಅನ್ನೋ ಒಂದು ತತ್ವದಲ್ಲಿದೆ. ಸೊ ಸಾಕಷ್ಟು ಮಕ್ಕಳಿಗೆ ಜ್ಞಾನೇಂದ್ರಿಯಗಳ ಮುಖಾಂತರ ಟೀಚಿಂಗ್ ಎಫೆಕ್ಟಿವ್ ಆಗಿದೆ, ಅನುಭವವನ್ನ ಕೊಡುತ್ತೆ. ಇದು ಒತ್ತಾಕ್ಷರ ಬೆಂಕಿ ಪಟ್ಟಣದಿಂದ ಒತ್ತಾಕ್ಷರಗಳದ್ದು ಮಾಡಿದೀನಿ, ಬಹಳ ಚೆನ್ನಾಗಿದೆ. ಲೋ ಕಾಸ್ಟ್ ನೋ ಕಾಸ್ಟ್ ಅನ್ನೋದ್ರಲ್ಲಿ ಈ ಮಕ್ಕಳು ಇಲ್ಲಿ ಅಕ್ಷರನ ಕಲಿತಾರೆ. ಇದನ್ನ ತೆಗೆದಾಗ ಕೆಳಗಡೆ ಬೆಂಕಿ ಪಟ್ಟಣದ ಮುಚ್ಚಳ ಒತ್ತಕ್ಷರನೂ ಇದೆ, ಹೇಳ್ತಾ ಹೋಗ್ಬೋದು. ಇದರಲ್ಲಿ ಒತ್ತಕ್ಷರನು ಕಲಿತಾರೆ. ಇದ್ರ ಜೊತೆಗೆ ಇಲ್ಲಿ ಒತ್ತಕ್ಷರದ ವೃಕ್ಷ ಇದೆ. ಒಂದೇ ತರ ಓಲ ಒತ್ತಕ್ಷರ, ಬೇರೆ ಬೇರೆ ರೀತಿ ಓಲ ಒತ್ತಕ್ಷರಗಳು ಈ ರೀತಿ ಎಲ್ಲ ಇದೆ. ಜೊತೆಗೆ ಮಕ್ಕಳು ಅಕ್ಷರಗಳು ಎಲ್ಲ ಇಲ್ಲಿ ಕಲಿತಾ ಇದ್ದಾರೆ. ಇನ್ನೊಂದೇನಂದ್ರೆ.